ಕುಡಿಯುವ ನೀರಿಗಾಗಿ ಹಾಹಾಕಾರವಿದ್ದ ಪಾವಗಡದ ಜನರ ಕನಸು ಈಗ ನೆರವೇರುವ ಹಂತದಲ್ಲಿದೆ.
ಎರಡು ಸಾವಿರದ ಹದಿಮೂರು ಹದಿನೆಂಟರ ಸಂದರ್ಭದಲ್ಲಿ ಸುಮಾರು ಎರಡು ಸಾವಿರದ ನೂರ ಮೂವತ್ತ ಎರಡು ಕೋಟಿ ರೂಪಾಯಿ ಅಂದಾಜಿನಲ್ಲಿ ತುಂಗಭದ್ರಾ ಪ್ರದೇಶದಿಂದ, ಅಲ್ಲಿನ ತುಂಗಭದ್ರಾ ಡ್ಯಾಮಿನಿಂದ, ಆ ಹಿನ್ನೀರಿನಿಂದ ಆರು ತಾಲೂಕಿಗೆ ಕುಡಿಯುವ ನೀರಿನ ಯೋಜನೆಯನ್ನು ಒಂದು ಹೊಸದಾಗಿ ಇಡೀ ದೇಶದಲ್ಲೇ ಇಂಥ ಒಂದು ಯೋಜನೆ ಕುಡಿಯುವ ನೀರಿಗಾಗಿ ಮಾಡಿದ ಉದಾಹರಣೆಗಳಿಲ್ಲ. ಅಂಥ ಒಂದು ಯೋಜನೆಯನ್ನು ನಮ್ಮ ಸರ್ಕಾರ ಇವತ್ತು ಪ್ರಪೋಸಲ್ ಮಾಡಿತ್ತು.
ಎರಡು ಸಾವಿರದ ಹದಿನೆಂಟರಲ್ಲಿ ಅಂದಿನ ಕರ್ನಾಟಕ ಸರ್ಕಾರ ಪಾವಗಡಕ್ಕೆ ಕುಡಿಯುವ ನೀರು ಒದಗಿಸುವ ಯೋಜನೆಗಾಗಿ ಎರಡು ಸಾವಿರದ ಐನೂರ ಇಪ್ಪತ್ತೆಂಟು ಪಾಯಿಂಟ್ ಆರು ಮೂರು ಕೋಟಿ ರೂಪಾಯಿಗಳನ್ನು ಘೋಷಿಸಿತು.
ಬಹಳ ಉದಾರದಿಂದ ತುಂಗಭದ್ರದ ನೀರನ್ನು ಮಂಜೂರು ಮಾಡಿ ಅವರೇ ಗುದ್ದಲಿ ಪೂಜೆಯನ್ನು ಮಾಡಿದರು.
ಇನ್ನೂರ ಮೂವತ್ತು ಕಿಲೋಮೀಟರ್ ದೂರದ ತುಂಗಭದ್ರಾ ಜಲಾಶಯದ ಹಿನ್ನೀರನ್ನು ಶೇಖರಿಸಿ, ಶುದ್ಧೀಕರಿಸಿ ಕುಡಿಯಲು ಯೋಗ್ಯವಾದ ನೀರನ್ನು ಪೈಪ್ಲೈನ್ ಮೂಲಕ ಪಾವಗಡಕ್ಕೆ ಹರಿಸಲಾಗುತ್ತಿದೆ.
ಇವತ್ತು ಮಾನ್ಯ ಅಂದಿನ ಮಂತ್ರಿಗಳಾದಂಥ ಪಾವಗಡ ಶಾಸಕರು ಮಂತ್ರಿಗಳಾದಂಥ ವೆಂಕಟರಮಣಪ್ಪನವರು ತಾಲೂಕಿನ ಜನತೆ ಶ್ರಮದಿಂದ ಇವತ್ತು ಉದ್ಘಾಟನೆ ಹಂತಕ್ಕೆ ಬಂದಿದೆ.
ಇವತ್ತು ನಂಜುಂಡಪ್ಪನವರ ವರದಿನಲ್ಲಿ ಬಹಳ ಅತ್ಯಂತ ಹಿಂದುಳಿದ ತಾಲೂಕು ಪಾವಗಡ ಅಂತ ಹೇಳಿ ಗುರುತಿಸಲ್ಪಟ್ಟಿತ್ತು. ಅತ್ಯಂತ ಹಿಂದುಳಿದ ತಾಲೂಕು ಅಂತ ಪಡಿತು. ತುಮಕೂರಿನಲ್ಲಿ ಕೊನೆಯ ಸ್ಥಾನದಲ್ಲಿತ್ತು. ಇವತ್ತು ಕೊನೆಯ ಸ್ಥಾನದಲ್ಲಿಲ್ಲ, ಮೇಲ್ಕೊಂಡು ಹೋಗ್ಬಿಟ್ಟಿದೆ, ಮೊದಲನೇ ಸ್ಥಾನದಲ್ಲಿದೆ. ಮೊದಲನೇ ಸ್ಥಾನದಲ್ಲಿದೆ. ಇದಕ್ಕೆ ಯಾರು ಕಾರಣ? ಕಾಂಗ್ರೆಸ್ ಸರ್ಕಾರ ಕಾರಣ, ನಮ್ಮ ಸರ್ಕಾರ ಕಾರಣ ಅಲ್ವಾ? ನೀವು ಒಪ್ತೀರಾ ಇಲ್ಲ? ಒಪ್ತೀರಾ ಇಲ್ಲ? ಇವತ್ತು ವೆಂಕಟೇಶ್ ಹೇಳಿದ್ರು, ಹತ್ತು ಸಾವಿರ ಐದು ಸಾವಿರ ಇದ್ದಂತ ಒಂದು ಎಕರೆ ಜಮೀನಿನ ಬೆಲೆ ಇವತ್ತು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಆಗಿದೆ. ಪಾವಗಡ ಸುತ್ತಮುತ್ತ ಎರಡು ಕೋಟಿ, ಎರಡೂವರೆ ಕೋಟಿ, ಮೂರು ಕೋಟಿ ರೂಪಾಯಿ ಆಗಿದೆ. ಪಾವಗಡ ಒಂದು ಬರಗಾಲ ಪೀಡಿತ ಪ್ರದೇಶ. ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ತಾಲೂಕು. ಏನ್ರಿ ವೆಂಕಟರಮಣಪ್ಪ, ಆ ನೀವು ಬಹಳ ವರ್ಷ ಎಂ ಎಲ್ ಎ ಆಗಿದ್ರಿ ಅಲ್ವಾ? ನಾವು ಮಾಡಿದ್ದು ಕುಡಿಯೋ ನೀರು ಮಾಡಿದ್ದು, ಸೋಲಾರ್ ಪವರ್ ಮಾಡಿದ್ದು, ಈ ತಾಲೂಕಿನ ಚಿತ್ರವನ್ನೇ ಬದಲಾವಣೆ ಮಾಡಿಬಿಡ್ತು. ಹೌದಲ್ಲ? ಹೌದಲ್ಲ? ಮತ್ತೆ ನೀವು ಯಾವಾಗಲೂ ಕೂಡ ವೆಂಕಟರಮಣಪ್ಪನಿಗೆ, ವೆಂಕಟೇಶ್ಗೆ ಚಿರಋಣಿಯಾಗಿರ್ಬೇಕಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಚಿರಋಣಿಯಾಗಿರ್ಬೇಕಲ್ಲ. ಯಾವ ಕಾರಣಕ್ಕೂ ಕೂಡ ವೆಂಕಟೇಶ ಎಲ್ಲಿವರೆಗೆ ರಾಜಕೀಯದಲ್ಲಿ ಚುನಾವಣೆಯಲ್ಲಿ ನಿಂತ್ಕೊತಾರೆ ಅಲ್ಲಿವರೆಗೆ ನೀವು ಆಶೀರ್ವಾದವನ್ನು ಮಾಡ್ತಲೇ ಇರಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದವನ್ನು ಮಾಡಬೇಕು.
ಇಲ್ಲಿಗೆ ಹೆಚ್ಚು ಹಾಸ್ಟೆಲ್ಗಳು ಕೊಡಿ ಅಂತ ಕೇಳಿದರು. ತುಮಕೂರಿನಲ್ಲಿರುವ ಹಾಸ್ಟೆಲ್ನಲ್ಲಿ ಮೂವತ್ತು ಪರ್ಸೆಂಟ್ ರಿಸರ್ವೇಶನ್ ಮಾಡಿಕೊಡಿ ಅಂತ ಕೇಳಿದರು. ನಾನು ಅವ್ರಿಗೆ ಹೇಳಿದೆ, ನೀವು ತುಮುಲ್ ಅಧ್ಯಕ್ಷರಾಗಿದ್ದೀರಾ, ನಿಮ್ಮ ಹತ್ರ ಹಣ ಇದೆ, ಇನ್ನೂ ನಾಲ್ಕು ಹಾಸ್ಟೆಲ್ನ ಪಾವಗಡದಲ್ಲೇ ಕಟ್ಟಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದೆ. ಆದ್ರಿಂದ ಇವತ್ತು ಶಿಕ್ಷಣಕ್ಕೆ ಆದ್ಯತೆಯನ್ನು ನಮ್ಮ ಸರ್ಕಾರ ಕೊಟ್ಟಿದೆ, ಆರೋಗ್ಯ ಕ್ಷೇತ್ರದಲ್ಲಿ ಆದ್ಯತೆಯನ್ನು ಕೊಟ್ಟಿದೆ, ಕುಡಿಯುವ ನೀರಿಗೆ ಯೋಜನೆಗಳನ್ನು ಮಾಡಿ ಆದ್ಯತೆಯನ್ನು ಕೊಟ್ಟಿದೆ, ಗ್ರಾಮೀಣ ಭಾಗದಲ್ಲಿ ಅಭಿವೃದ್ಧಿ ಆಗಬೇಕು. ಹಾಗಾಗಿ ಇವತ್ತು ಯಾವ ಯಾವ ಯೋಜನೆಗಳು ರಾಜ್ಯ ಸರ್ಕಾರ ಮಾಡಬೇಕು ಅದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ನಾವು ಮಾಡ್ತೇವೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ಇಷ್ಟು ಮಾತನಾಡಿ ನಾನು ಒಂದು ಮಾತು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತಕ್ಕಂಥದ್ದು, ತುಮಕೂರು ಯಾವ ರೀತಿ ಮೈಸೂರಿನ ಜಿಲ್ಲೆ ಇದೆ, ಮಾದೇವಪ್ಪನವರು ಇಲ್ಲೇ ಇದ್ದಾರೆ, ಮೈಸೂರಿನ ಉಸ್ತುವಾರಿ ಸಚಿವರು. ತುಮಕೂರು ಜಿಲ್ಲೆಯನ್ನು ಕೂಡ ಅದೇ ರೀತಿ ತಾವು ಕಾಣಬೇಕು ಅಂತ ಹೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ. ಆಗ್ಬೇಕು. ಈಗಾಗಲೇ ಎಚ್ ಎಲ್ ಬಂದಿದೆ, ಅದೇ ರೀತಿ ಬೇರೆ ಬೇರೆ ದೊಡ್ಡ ದೊಡ್ಡ ಕೈಗಾರಿಕೆಗಳು ತುಮಕೂರಿಗೆ ಬರ್ತಕ್ಕಂಥ ಸಾಧ್ಯತೆಗಳಿದ್ದಾವೆ. ತಮ್ಮ ಸಹಕಾರ, ತಮ್ಮ ಆಶೀರ್ವಾದ ತುಮಕೂರು ಜಿಲ್ಲೆಯ ಮೇಲೆ ಇರಬೇಕು ಅಂತೇಳಿ ನಾನು ಒಬ್ಬ ಜಿಲ್ಲಾ ಸಚಿವನಾಗಿ ವಿನಂತಿಯನ್ನು ಮಾಡಿಕೊಳ್ಳೋದಕ್ಕೆ ಬಯಸ್ತೇನೆ.